Welcome to MGC Rakesh YouTube. Hi, ನಮಸ್ಕಾರ. ಮತ್ತೆಲ್ಲ ಹೇಗಿದ್ರಿ? ನಾವೀಗಿತ್ತಲ್ಲ ಕುಂದಾಪುರದಲ್ಲಿತ್ತೆ. ಇವತ್ತು ಕುಂದಾಪುರದಲ್ಲಿತ್ತಲ್ಲ ಹಲಸು ಹಣ್ಣು ಮತ್ತು ಮಾವು ಮತ್ತು ಕೃಷಿ ಮೇಳ ಅಂತ ಬಂದಿತ್ತು ಕಾಣಿ. ಇವತ್ತು ಮೇ 16ನೇ ತಾರೀಕು. ಇವತ್ತು ಶುರುವಾದರೆ ಇನ್ನು 3 ದಿವಸ ಇತ್ತು ಕಾಣಿ. 16, 17, 18 ಒಟ್ಟಿಗೆ 3 ದಿವಸ ಇತ್ತು. ಮತ್ತು ಇದು ನಡೆಯುವಂಥದ್ದು kundapura Nehru Maidanದಲ್ಲಿ. ಬನ್ನಿ ಹಂಗಾರೆ ಈಗ ಕೃಷಿ ಮೇಳ ವಿಶೇಷ ಎಂತೆಲ್ಲ ಕಾಮ ಹಂಗಾರೆ ಕಡೆ ನಮ್ಮ ಸ್ಟಾರ್ಟಿಂಗ್ ಸಿಗುವಂತಾರೆ ಇದು ಕಾಣಿ. ಎಲ್ಲ ರೀತಿಯ ಹೂವಿನ ಗಿಡಗಳು ಇದ್ವು ಮಾತ್ರ. ಮತ್ತು ಈ ಕೃಷಿ ಮೇಳದಲ್ಲಿ ಇತ್ತಲ್ಲ ಇವತ್ತು ಯಾವುದೇ ರೀತಿಯ ಕೃಷಿ ಉಪಕರಣಗಳಿಲ್ಲ ಯಾವುದು ಕಾಣಿ. ಎಲ್ಲ ರೀತಿಯ ಹೂವಿನ ಗಿಡಗಳು ಕಾಣ್ಲಕ್ಕೆ ಮಾತ್ರ ಸ್ಟಾರ್ಟಿಂಗ್ ಕಾಣಿ. ಇಲ್ಲಿ ಬೇರೆ ಬೇರೆ ರೀತಿಯ ಬೀಜಗಳು, ಹೂವಿನ ಬೀಜ ಮತ್ತು ಬೇರೆ ಬೇರೆ ರೀತಿಯ ಬೀಜಗಳೆಲ್ಲ ಇದ್ವು ಮಾತ್ರ ಎಲ್ಲ. ಮತ್ತು ಕಾಂಪೋಸ್ಟ್ ಎಲ್ಲ ಇತ್ತು ಕಾಣಿ, ರಸಗೊಬ್ಬರ ಎಲ್ಲ ಇತ್ತು. ಮತ್ತು ಜನ ಸ್ವಲ್ಪ ಕಮ್ಮಿ ಇದ್ದರು ಮತ್ತು ಇವತ್ತು, ಅಂದರೆ ಸ್ಟಾರ್ಟಿಂಗ್ ಅಷ್ಟೇ ಅಲ್ಲ, ಮತ್ತು ನಾಳೆಯಿಂದ ಜನ ಫುಲ್ ರಶ್ ಆಗ್ಬೋದು ಕಾಣಿ. ಇಲ್ಲಿ ಬೇರೆ ಬೇರೆ ರೀತಿಯ ಹಲಸಿನ ಗಿಡ, ಮಾವಿನ ಗಿಡ ಎಲ್ಲ ಇತ್ತು ಕಾಣಿ. ಒಂದು ವರ್ಷ ತಳಿಯಲ್ಲಿ ಇತ್ತು ಹಲಸಿನ ಗಿಡ ಕಾಣಿ. ಎಲ್ಲ ರೀತಿಯ ಹಲಸಿನ ಗಿಡ ಇತ್ತು ಮಾತ್ರ. ಮತ್ತು ಬೇರೆ ಬೇರೆ ರೀತಿಯ ಹಣ್ಣು ಮತ್ತು ಹೂವಿನ ಗಿಡ ಎಲ್ಲ ಇತ್ತು ಮಾತ್ರ ಇಲ್ಲ ಕಾಣಿ. ಸ್ವಲ್ಪ ಜನ ಸ್ವಲ್ಪ ಕಮ್ಮಿ ಇದ್ರು ಮಾತ್ರ. ನೇತ್ರಾವತಿ ನರ್ಸರಿ ಅಂಬ್ರು ಕಾಣಿ. ಇಲ್ಲಿ ಹೋದರೆ ಇಲ್ಲಿಂದ ಈಗ ಹೂವಿನ ಬೀಜ, ತರಕಾರಿ ಬೀಜ ಎಲ್ಲ ಸಿಗುತ್ತೆ ಮಾತ್ರ ಕಾಣಿ. ಎಲ್ಲ ರೀತಿಯ ಹೂವಿನ ಬೀಜ ಇತ್ತು ಕಾಣಿ. ಇಲ್ಲಿ ಹಲಸಿನ ಹಣ್ಣು, ಬೇರೆ ಬೇರೆ ರೀತಿಯ ಹಲಸಿನ ಹಣ್ಣು ಇತ್ತು. ಈ ಹಲಸಿನ ಸ್ಟಾಲ್ ಇತ್ತಲ್ಲ, ಒಂದೇ ಸ್ಟಾಲ್ ಬಂದದ್ದು, ಮತ್ತು ಬೇರೆ ಯಾವ್ದು ಸ್ಟಾಲ್ ಇಲ್ಲ. ಮತ್ತು ತುಂಬ ಜನ ತಗೊಂತಿದ್ರು ಕಾಣಿ ಎಲ್ಲರೂ ಕಾಣಿ. ಇದು ಎಲ್ಲ ರೀತಿಯ ಮಾವಿನ ಹಣ್ಣು, ಬೇರೆ ಬೇರೆ ಬಗೆ ಬಗೆಯ ಮಾವಿನ ಹಣ್ಣು ಇತ್ತು ಕಾಣಿ. ಕೆ ಜಿಗೆ 200 ರೂಪಾಯಿ, ಕೆ ಜಿ 150 ರೂಪಾಯಿ, ಕೆ ಜಿ 100 ರೂಪಾಯಿ, ಎಲ್ಲ ರೀತಿ ಮಾವಿನ ಹಣ್ಣು ಇತ್ತು ಮಾತ್ರ.
200.
200. ಎಲ್ಲಿ ಯಾವ ಊರು ಮ್ಯಾಂಗೋ ಇದು? ಬ್ರಹ್ಮೂರು ಎಲ್ಲಿದೆ ಅವರು? ಕಾಣಿ ಎಲ್ಲಿ ಕಾಣಿಸುತ್ತಲ್ಲ, ಇದು ಮ್ಯಾಜಿಕ್ ದೀಪ ಅಂಬ್ರ. 50 ಗ್ರಾಮ್ ಎಣ್ಣೆಯಲ್ಲಿ ಒಂದಿನ ಪೂರ್ತಿ ಉರಿಯುತ್ತಂಬ್ರ.
ಮತ್ತೆ 50 ಗ್ರಾಮ್ ಎಣ್ಣೆಯಲ್ಲೇ ಒಂದಿನ ಪೂರ್ತಿ ಉರಿಯುತ್ತೆ.
ಫುಲ್ ಉರಿಯುತ್ತಾ? ಕಾಣಿ ಇಲ್ಲೊಂದು ಸ್ಟಾಲಲ್ಲಿ ಇತ್ತಲ್ಲ, ಬೇರೆ ಬೇರೆ ರೀತಿ ಉಪ್ಪಿನಕಾಯಿ ಇಕ್ತಿದ್ದಾನೆ. ಎಲ್ಲ ರೀತಿ ಉಪ್ಪಿನಕಾಯಿ ಸಿಗುತ್ತೆ ಮಾತ್ರ ಇಲ್ಲ ಕಾಣಿ. ಪಿನಾಯಿಲ್ ಮತ್ತು ಬೇರೆ ಬೇರೆ ರೀತಿಯ ತಿಂಡಿಗಳು, ಸ್ವೀಟ್ಗಳು ಮತ್ತು ಖಾದಿ ಬಟ್ಟೆಗಳು, ಮ್ಯಾಟ್ಗಳು ಎಲ್ಲ ಇದ್ದವು ಕಾಣಿ ಮಾತ್ರ. ಜನ ಮತ್ತು ಸ್ವಲ್ಪ ಕಮ್ಮಿ ಇದ್ರಷ್ಟೇ ಕಾಣಿ. ಇಲ್ಲಿ ಎಲ್ಲ ರೀತಿ ತಿಂಡಿ ಇತ್ತು ಕಾಣಿ. ಇಲ್ಲಿ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಯ್ತು ಮಾತ್ರ ಕಾಣಿ. ಎಲ್ಲ ರೀತಿಯ ಖಾದಿ ಬಟ್ಟೆಗಳಿದ್ದವು ಕಾಣಿ ಇಲ್ಲಿ ಮಾತ್ರ. ಇಲ್ಲೂ ಸಹ ಬಟ್ಟೆಗಳಿದ್ದವು ಕಾಣಿ. ಎಲ್ಲ ಓಪನ್ ಆಗಲಿಲ್ಲ ಕೆಲವು ಇನ್ನು ಮಾತ್ರ. ಸ್ವಲ್ಪ ಜನ ಕಮ್ಮಿ ಇದ್ರಲ್ಲ. ನಾವು ಹೋದ ಈಗ ಬೆಳಿಗ್ಗೆ ಒಂದು ಮಧ್ಯಾಹ್ನ ಒಂದು 11 ಗಂಟೆ ಆಯ್ತು ಅಷ್ಟೇ ಈಗ ಕಾಣಿ. ಎಲ್ಲ ರೀತಿಯ ಖಾದಿ ಬಟ್ಟೆಗಳಿದ್ದವು ಕಾಣಿ ಮಾತ್ರ. ಸ್ವಲ್ಪ ಜನ ಪರ್ಚೇಸ್ ಮಾಡ್ತಿದ್ರು ಮಾತ್ರ ಅಷ್ಟೇ ಕಾಣಿ. ಇದೆಲ್ಲ ಚನ್ನಪಟ್ಟಣದ ಆಟಿಕೆಗಳು ಅಂದ್ರೆ ನೇರವಾಗಿ ಚನ್ನಪಟ್ಟಣದಿಂದ ಬಂದಂಥ ಆಟಿಕೆಗಳು ಕಾಣಿ. ಇದೆಲ್ಲ ನೋವು ನಿವಾರಕ ಔಷಧಿಗಳು.
ABCD ಇದೆ, ಪೇಂಟಿಂಗ್ ಬುಕ್ಸ್ ಇದೆ, ಮ್ಯಾಥಮೆಟಿಕ್ಸ್ ಇದೆ, ಹ್ಯಾಂಡ್ ರೈಟಿಂಗ್ ಬುಕ್ಸ್ ಇದೆ. ನೋಡಿ, ಪ್ಲೈನ್ ಬುಕ್ ಇದೆ, ಕರ್ಸಿವ್ ಇದೆ, ಹಿಂದಿ ಇದೆ. ಅದೇ ಥರ ಫೋನಿಕ್ಸ್ ಬುಕ್ಸ್ ಇದೆ. ಇದೆಲ್ಲ ನೋಡಿ, 600 ವರ್ಡ್ಸ್ ಬರುತ್ತೆ. ಇದೆಲ್ಲ ಪ್ರಾಕ್ಟೀಸ್ ಮಾಡಲಿಕ್ಕೆ sketch pen, gel pen, ink pen, shining pen, water ಪೇಂಟಲ್ಲೆಲ್ಲ ಬರಿಬೋದು. ಬಾಲ್ ಪೆನ್ ಒಂದು ಬಿಟ್ಟು ಹಸಿ ಮಾಡ್ಕೊಬೇಕು ಈ ಥರ ನೀರಲ್ಲಿ. ನಿಮ್ಮನೇಲಿ ವೇಸ್ಟ್ ಕಾಟನ್ ಬಟ್ಟೆ ಇರುತ್ತಲ್ಲ, ಅದರಲ್ಲಿ ನೋಡಿ.
ಎಷ್ಟು ಇದು ಪ್ರೈಸ್ ಎಷ್ಟು?
ಸರ್, 120 ರೂಪಾಯಿ. 300 ರೂಪಾಯಿ ಇದೆ, 120.
120. ಹಾಂ.
ಎಲ್ಲ ಡಿಸ್ಕೌಂಟ್ ಪ್ರೈಸ್.
ಮಾಡಂಗಿಲ್ಲ, ಒಣಗಿರೋ ಬಟ್ಟೆಗೆ ತೆಗಿ ನೋಡಿ. ಸರ್, ವೈಟ್ ಬಟ್ಟೆ ಮೇಲೆ ಏನು ಕರೆ ಅದು ಏನಾಗ ಜಸ್ಟ್ ಇದೊಂದು ಡ್ರಾಪ್ ಹಾಕಿ, ಅಲ್ಲೇ ಸ್ಮೂತ್ ಆಗುತ್ತೆ. ದೊಡ್ಡ ಬಟ್ಟೆದು ಒಂದು ಡ್ರಾಪ್ ಅಂದ್ರೆ ನಿಮಗೆ ಉಜ್ಜಿ ಆಗುತ್ತೆ. ಆಸಿಡ್ ಇಲ್ಲಿ ಏನಿಲ್ಲ, ಸ್ಪಿರಿಟ್ ಪೆಟ್ರೋಲ್ ಥರ ಡ್ರೈ ಆಗುತ್ತೆ.
ಕಾಣಿ ಎಲ್ಲಿ ಕಾಣಿಸುತ್ತಲ್ಲ ಈ ಹಲಸಿನ ಹಣ್ಣು ಒಂದೇ ಕಡೆ ಇರುವಂಥದ್ದು ಮತ್ತು ಬೇರೆ ಯಾವುದೇ ಸ್ಟಾಲ್ ಇಲ್ಲ. ಸ್ವಲ್ಪ ರೇಟ್ ಜಾಸ್ತಿ ಮತ್ತು ಹಲಸಿನ ಹಣ್ಣು. ಮಾವಿನ ಹಣ್ಣು ಹಾಗೆ ಒಂದೇ ಸ್ಟಾಲ್ ಇತ್ತು ಮತ್ತು ಬೇರೆ ಯಾವ ಸ್ಟಾಲ್ ಇಲ್ಲ ಮಾತ್ರ. ಕಣಿ ಇಲ್ಲಿ ಬೇರೆ ಬೇರೆ ರೀತಿ ತಿಂಡಿ ಇತ್ತು ಕಣಿ. ಮುಂಡಕ್ಕಿ ಮತ್ತು ಚಕ್ಕುಲಿ ಹಾಗೆ ಜಿಲೇಬಿ ಎಲ್ಲ ರೀತಿ ತಿಂಡಿ ಇತ್ತು ಕಣಿ. ಕಣಿ ಇದೆಲ್ಲ ಹೋಟೆಲ್, ಸಣ್ಣ ಪುಟ್ಟ ಹೋಟೆಲ್ ಸಹ ಬಂದಿತ್ತು ಮಾತ್ರ ಇಲ್ಲಿಗೆ. ಬೇರೆ ಬೇರೆ ತಿಂಡಿ ಎಲ್ಲ ಸಿಗುತ್ತೆ ಹೋಟ್ಲಲ್ಲ. ಕಣಿ ಇಲ್ಲಿ ಇತ್ತು ಕಣಿ, ಬೇರೆ ಬೇರೆ ರೀತಿ ತಿಂಡಿಗಳೆಲ್ಲ ಇದ್ದು ಕಣಿ. ಎಲ್ಲ ತಕ್ಕಂತಿದ್ರು ಮತ್ತು ವೆರೈಟಿ ವೆರೈಟಿ ತಿಂಡಿ ಇತ್ತು. ವೆಂಕಟೇಶ ಫುಡ್ ಸ್ಟಾಲ್ ಅಂಬ್ರ ಕಣಿ. ಕಡುಬು ಮತ್ತು ಬೇರೆ ಬೇರೆ ತಿಂಡಿ ಎಲ್ಲ ಇತ್ತು. ಅಡಿಕೆ ಗಿಡ ಇತ್ತಲ್ಲ, ಜಾಸ್ತಿ ಬರಲಿಲ್ಲ, ಸ್ವಲ್ಪ ಬಂದು ಇಷ್ಟೇ ಬಂದದ್ದು ಕಣಿ. ಇದು ಬೇರೆ ಬೇರೆ ರೀತಿಯ ಹಲಸಿನ ಗಿಡ ಇದ್ದು ಮಾತ್ರ, ಎಲ್ಲ ರೀತಿಯ ಹಲಸಿನ ಗಿಡ ಇದ್ದು ಮಾತ್ರ. ಇಲ್ಲ ಒಂದು ವರ್ಷ ಇಳುವರಿ ಅಂಬ್ರು ಮತ್ತು ಬೇರೆ ಬೇರೆ ಸ್ಪೆಷಲ್ ಸ್ಪೆಷಲ್ ಹಲಸಿನ ಗಿಡ ಇದ್ದು ಕಣಿ. ಮತ್ತು ಬೇರೆ ಬೇರೆ ರೀತಿಯ ಹಣ್ಣಿನ ಗಿಡ ಎಲ್ಲ ಇದ್ದು ಮಾತ್ರ ಕಣಿ. ಇಲ್ಲೊಂದು ಕಾಣಿಸುತ್ತೆ ಕಣಿ, ಇದೆ ಜಗತ್ತಿನ ನಂಬರ್ 1 ಹಲಸು ಅಂಬ್ರಿ ಇದು. ಮತ್ತು ಬೇರೆ ಬೇರೆ ರೀತಿಯ ಹಣ್ಣಿನ ಗಿಡ ಇದ್ದು ಮಾತ್ರ, ಎಲ್ಲ ರೀತಿಯ ಹಣ್ಣಿನ ಗಿಡ ಇದ್ದು ಮಾತ್ರ. ಇಷ್ಟೇ ಐಟಮ್ಸ್ ಬಂದು ಮತ್ತು ಜಾಸ್ತಿ ಬರಲಿಲ್ಲ. ಮತ್ತು ಎಲ್ಲರೂ ನೆನ್ಪು ಮಾಡಿ ಒಂದು ಗಳಿಗೆ ಬನ್ನಿ ಅಕ್ಕ ಎಲ್ಲರೂ ಕುಂದಾಪುರಕ್ಕೆ.